ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ಗುಟ್ಟಕಾಡಲ್ಲಿ ಬೆಳೆಯುವಂತಹ ಕಡಲೆ. ಈ ಗಿಡದ ಈ ಎಲ್ಲ ಭಾಗಗಳು ಅನೇಕ ರೀತಿ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಇದು ದ್ವಿದಳ ಧಾನ್ಯಕ್ಕೆ ಸಂಬಂಧಪಟ್ಟಿದ್ದು. ಏನಪ್ಪ ಅಂದರೆ, ಸಮೂಲ ಗಿಡ ಎಲ್ಲ ತೆಗೆದುಕೊಂಡು ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಕಾಯಿಸಿ ಅದನ್ನು ಕಷಾಯ ಮಾಡ್ಕೊಂಡು ಕುಡಿತಾ ಬಂದರೆ ಜೀರ್ಣಕ್ರಿಯೆಗೆ, ಮಲಬದ್ಧತೆ ಮತ್ತು ಅನೇಕ ಗಾಯಗಳನ್ನು, ಹೊಟ್ಟೆಲಿರುವಂಥ ಗಾಯಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ ಸ್ನೇಹಿತರೆ. ಇದು ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಗಿಡ ಇದು. ಇದನ್ನು ನಾವು ಉಪಯೋಗಿಸ್ಕೋಬೇಕು. ನಾವು ಉಪಯೋಗಿಸ್ಕೊತಾ ಇಲ್ಲ. ನಾವೆಲ್ಲ ರಾಸಾಯನಿಕ ಮೊರೆಹೋಗಿ ರಾಸಾಯನಿಕ ರಾಸಾಯನಿಕ ಅಂದ್ಬಿಟ್ಟು ನಮ್ಮ ದೇಹ ಸ್ಥಿತಿಯನ್ನು ಹೀನ ಸ್ಥಿತಿಗೆ ತರ್ತಾಯಿದ್ವಿ ನಾವು. ಆದ್ದರಿಂದ ಇಂತಹ ಒಂದು ಗಿಡ ಮರಗಳು ಸಿಕ್ಕಿದಾಗ ಅದನ್ನು ನಾವು ಉಪಯೋಗಿಸ್ಕೋಬೇಕು. ಕಾಡಲ್ಲಿ ಇವೆಲ್ಲ ಕಾಡಲ್ಲಿ ಸಿಕ್ಕುವಂಥದ್ದು. ಇದನ್ನು ಅನೇಕ ಅನೇಕ ಕಾಯಿಲೆಗಳಿಗೆ, ಗಾಯಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಇದು ನಮ್ಮ ಪ್ರಕೃತಿಯಲ್ಲಿ ಅದು ಏನು ಈ ಮಳೆಗಾಲಕ್ಕೆ ಮಾತ್ರ ಇದು, ಮತ್ತೆ ಸಿಗಲ್ಲ ಇದು. ಆದ್ದರಿಂದ ಈ ಮಳೆಗಾಲದಲ್ಲಿ ಬರುವಂಥ ಎಲ್ಲ ಗಿಡಗಳನ್ನು ಪರಿಚಯ ಮಾಡಿಕೊಡ್ತಾಯಿದ್ದೀವಿ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.